Hello everyone. ಸ್ನೇಹಿತರೆ, ಎರಡೇ ಎರಡು ಪದಗಳನ್ನು ನಾವು ಬಳಸಿ ಇಂಗ್ಲೀಷಲ್ಲಿ ನಾವು ಫ್ಲೂಯೆಂಟ್ ಆಗ್ಬೋದಾ? ಆ ಸೂತ್ರ ಏನು? ಖಂಡಿತ ಎರಡು ಪದಗಳನ್ನು ಬಳಸಿದ್ರೆ ನಾವು ಸರಿಯಾದ ರೀತಿಯಲ್ಲಿ ನಮಗೆ ಅದನ್ನು ಬಳಸಲಿಕ್ಕೆ ಗೊತ್ತಿದ್ರೆ ನಾವು ಬಹಳಷ್ಟು ಸೆಂಟೆನ್ಸ್ಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬೋದು. ಬೇರೆಯವ್ರು ಹೇಳೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ, ನಾವು ಹೇಳೋದು ಇನ್ನೊಬ್ಬರಿಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಆ ಸೂತ್ರ ಯಾವುದು? ನಿಜವಾಗ್ಲೂ ಆ ಸೂತ್ರದ ಮೂಲಕ ನಾವು ಫ್ಲೂಯೆಂಟ್ ಆಗ್ಬೋದಾ? ಫ್ಲೂಯೆನ್ಸಿ ನಮಗೆ ಬರುತ್ತಾ? ಖಂಡಿತ ಬರುತ್ತೆ. ಓಕೆ, ಸೊ ಆ ಸೂತ್ರ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಕಲಿಯೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, you here. ಹಾಗೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಪ್ರತಿ ವಿಡಿಯೋನು ಕೊನೆ ತನಕ ನೋಡಬೇಕು, ಆದರೆ ಮಾತ್ರ ನಿಮಗೆ ಅರ್ಥ ಆಗೋದು. ಆ್ಯಂಡ್ ಇದನ್ನು ಶೇರ್ ಮಾಡಿ, ಇಷ್ಟವಾದರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Okay, so without any further ado, let's dive into the video. Okay, ಈಗ ಯಾವುದು ಆ ಎರಡು ಪದಗಳು? ಎರಡು ಪದಗಳಿಂದ ನಿಜವಾಗ್ಲೂ ನಾವು ಕಲಿಬೋದಾ? Yes, let's see. ಈಗ ಗ್ರಾಮ್ಯಾಟಿಕಲ್, ಓಕೆ, ಸೊ ಪದಗಳು ಯಾವುದು ಅಂತ ಹೇಳ್ತೀನಿ. ಇಸ್ ಮತ್ತು ಇಟ್ ಅಥವಾ it is. ಇದು ಎಲ್ರಿಗೂ ಗೊತ್ತು ನಿಮಗೆ, ಬಟ್ ಇದನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಎಲ್ರಿಗೂ ಗೊತ್ತಾ? Let's see. ಈಗ ಇದಕ್ಕೆ ನೋಡಿ, grammatical formula for is it questions. Is it questions grammatical formula ಏನು? Is plus it. Is, okay, so is ಅಂದ್ರೆ ಏನು, ಇಟ್ ಅಂದ್ರೆ ಏನು? ಇಟ್ ಅಂದರೆ ಅದು ಇದು. ಇಸ್ ಅಂದ್ರೆ ಏನು? ಇಸ್ ಅಂದ್ರೆ ಯಾರಿಗಾದ್ರು ಗೊತ್ತಾ? ಯಾವ? ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಯೋಚನೆ ಮಾಡಿದ್ದೀರಾ? ಇಸ್ ಅಂದರೆ ಈಗ it is a ball, ಅದೊಂದು ಚೆಂಡು. It is a ball, ಅದೊಂದು ಚೆಂಡು. ಹಾಗಾದರೆ ಈಸ್ ಎಲ್ಲಿ ಬಂತು? ಬಾಲ್ ಅನ್ಲಿಕ್ಕೆ ಚೆಂಡು, ಇಟ್ ಅನ್ಲಿಕ್ಕೆ ಅದು, ಅದು ಒಂದು. It is a ball. So is ಅಂದರೆ ಏನು? ಈಸ್ ಅಂದರೆ actually it is a ball, ಅದೊಂದು ಚೆಂಡು ಇದೆ. She is a student, ಆಕೆ ಒಬ್ಬಳು ವಿದ್ಯಾರ್ಥಿ ಇದ್ದಾಳೆ.
So is, was, were, will be ಇವೆಲ್ಲ, ಆಮ್, ಆರ್ ಇವೆಲ್ಲ ಏನು ಅಂತ ಹೇಳಿದ್ರೆ ಇರುವಿಕೆ, ಬಿ ವರ್ಬ್ಸ್ ಅನ್ನೋದನ್ನು ಸೂಚಿಸುತ್ತೆ. ಹಾಗಾದರೆ ಇದನ್ನು ಸೆಂಟೆನ್ಸಲ್ಲಿ ಯೂಸ್ ಮಾಡಿದಾಗ ಸರಿಯಾದ ರೀತಿಯಲ್ಲಿ ಯೂಸ್ ಮಾಡಬೇಕು. ಫಸ್ಟ್ ಯಾವ್ದು ಹಾಕಬೇಕು, ಸೆಕೆಂಡ್ ಯಾವ್ದು ಹಾಕಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಅದು ಗ್ರಾಮ್ಯಾಟಿಕಲ್ ಆಗು ಸರಿ ಇರುತ್ತೆ, ಕೇಳೋರಿಗೂ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಫಾರ್ಮುಲಾ ಏನಿದೆ ನೋಡಿ, is plus it plus is ಆದಮೇಲೆ it. First ನಾವು ಪ್ರಶ್ನೆ ಅಂದರೆ is it questions. So ನಾವು ಈಸ್ ಮತ್ತು ಇಟ್ಟನ್ನು ಯೂಸ್ ಮಾಡಿಕೊಂಡು ಪ್ರಶ್ನೆ ಮಾಡಬೇಕಾದ್ರೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಪ್ರಶ್ನೆ ಪ್ರಶ್ನೆ ಮಾಡಬೇಕಾದ್ರೆ ನಾವು ಬಳಸಬೇಕಾದ ಫಾರ್ಮುಲಾ ಅಂದರೆ ಸೂತ್ರ ಏನು? Is first ಹಾಕಬೇಕು, ಇಟ್ ಹಾಕಬೇಕು. Is it, is it ಅಂದ್ರೆ ಏನು? ಅದು ಹೌದಾ? Is it, okay, is it ಅಂದರೆ ಹೌದಾ. ಜಸ್ಟ್ ಇಷ್ಟು. ಇದು ಇಸ್ ಇಟ್ಗೆ ನೀವು ಪ್ರಶ್ನೆ ಹಾಕಿದ್ರೆ ಹೌದಾ, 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 is it. Okay, ನೀವು ಹೇಳ್ತೀರಾ it is a ball, it is a ball, ಅದೊಂದು ಚೆಂಡು ಅಂತ ಹೇಳ್ತೀರಾ. ಆವಾಗ ನಾನು ಹೌದಾ ಅಂತ ಕೇಳಬೇಕಲ್ವ, ಹೌದಾ ಅದು ಚೆಂಡ, is it, is it a ball? Is it ಆದಮೇಲೆ ಅ ಬಾಲ್ ಮತ್ತೆ ಎಕ್ಸ್ಟ್ರಾ ಹಾಕ್ತಾ ಇದೆ information which is not required. ಡೈರೆಕ್ಟಾಗಿ ನೀವು ಕೇಳಿದ್ರೆ is it, ಹೌದಾ, ಹೌದಾ ಅದು ಚೆಂಡ ಅಂತ ಕೇಳೋದ್ರ ಬದಲು ಹೌದಾ ಅಂತ ಕೇಳಬೇಕು. Is it, yeah. So is it ಆದಮೇಲೆ ಏನೇನು ಬಳಸ್ಬೋದು ನಾವು? Is it ಆದಮೇಲೆ ಮುಂದೆ ನಾವು ಪ್ರಶ್ನೆ ಕೇಳೋದಾದ್ರೆ, ಪ್ರಶ್ನೆಯಲ್ಲಿ ಇನ್ನೂ ಇನ್ಫಾರ್ಮೇಷನ್, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಆ್ಯಡ್ ಮಾಡೋದಾದರೆ ಏನೇನು ಮಾಡ್ಬೋದು ನೋಡಿ. Is it ಆದಮೇಲೆ ಆ್ಯಜೆಕ್ಟಿವ್ ಯೂಸ್ ಮಾಡ್ಬೋದು. ಆ್ಯಜೆಕ್ಟಿವ್ ಅಂದರೆ ಏನು? ಗುಣವಿಶೇಷಣ. ಆ್ಯಜೆಕ್ಟಿವ್. Is it ಆದಮೇಲೆ ಆ್ಯಜೆಕ್ಟಿವ್. ಎಕ್ಸಾಂಪಲ್ಸ್ ತೋರಿಸ್ತೀನಿ ನಾನು ನಿಮಗೆ. ಆ್ಯಜೆಕ್ಟಿವ್ ಅಥವಾ ನೌನ್, ನಾಮಪದ ಯೂಸ್ ಮಾಡ್ಬೋದು, ಅಥವಾ verb I N G, gerund, ಅದನ್ನು ಹೇಳ್ತೀನಿ ನಾನು. ಎಕ್ಸಾಂಪಲ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. Next, prepositional phrase. Prepositional phrase ಅಂದರೆ, ಪ್ರೆಪೊಸಿಷನ್ ಅಂದರೆ ಏನು? ಅಲ್ಲಿ, ಅದರೊಳಗೆ, ನಲ್ಲಿ, ರಲ್ಲಿ, ದಲ್ಲಿ, ವಲ್ಲಿ ಇವೆಲ್ಲ ಬರುತ್ತಲ್ವಾ? ಓಕೆ, ಈ ಒಂದು ವಸ್ತುವಿನ ಅಥವಾ ಒಂದು ವಿಷಯದ ಅಥವಾ ವ್ಯಕ್ತಿಯ ಇರುವಿಕೆ ಎಲ್ಲಿದ್ದಾನೆ ಅನ್ನೋದು. He is at home, he is in the kitchen, he is in the library, in, at, on ಇವೆಲ್ಲ preposition. Okay, so first one ಏನು? Adjective, right? Let's see adjective. ನಾವು types of is it questions. Types is it use ಮಾಡಿ ನಾವು ಯಾವ್ಯಾವ ಥರ ಪ್ರಶ್ನೆಗಳನ್ನ ಮಾಡ್ಬೋದು ನೋಡಿ. ಸೊ ನೋಡಿ, is it plus adjective, questions with formulas and examples ನೋಡಿ. Is it plus adjective. Adjective ಅಂದರೆ ಏನು? ಗುಣವಿಶ್ ಗುಣವಿಶೇಷಣ ಅಂತ ನಾನು ಹೇಳಿದ್ನಲ್ಲ. Is it plus adjective use ಮಾಡಿ ಸೆಂಟೆನ್ಸ್ ಆಗಿ ಮಾಡೋದು. ಫಾರ್ಮುಲಾ ಏನಿರುತ್ತೆ? Is, is plus it plus adjective, ಪ್ರಶ್ನೆ, ಪ್ರಶ್ನೆ ಮಾರ್ಕ್ ಇರಬೇಕಲ್ಲಿ. ಲೈಕ್ ನೋಡಿ ಎಕ್ಸಾಂಪಲ್ಸ್ ಏನು? Is it cold outside?
Is it cold outside? Cold. Is it cold? Is it cold? Cold ಅನ್ನೋದು ಗುಣವಾಚಕ. ಯಾವುದರ ಗುಣವಾಚಕ? ಸಿ, ಕೋಲ್ಡ್, ಹಾಟ್. ಒಂದು ವಸ್ತುವನ್ನು ಮುಟ್ಟಿದಾಗ ಅದು ಬಿಸಿಯಾಗಿದೆ, ಅದು ಬಿಸಿ ಇದೆ, ಅದು ತಣ್ಣಗಿದೆ. ಈ ಬಿಸಿ ತಣ್ಣಗೆ ಅನ್ನೋದು ಆ ವಸ್ತುವಿನ ಗುಣವನ್ನು ಹೇಳ್ತಾ ಇರೋದು ನಾವು. ಇದಕ್ಕೆ ನಾವು ಗುಣವಾಚಕ ಅಂತ ಹೇಳ್ತೀವಿ. ಅದನ್ನೇ ನಾವು ಇಂಗ್ಲೀಷಲ್ಲಿ ಆಜೆಕ್ಟಿವ್ ಅಂತ ಹೇಳ್ತೀವಿ, right? Is it cold outside? ಹೊರಗಡೆ ಚಳಿ ಅಥವಾ ತುಂಬ ಥಂಡಿ, ತುಂಬ ತಣ್ಣಗಿದೆಯಾ ಹೊರಗಡೆ? ಸೊ ಇಲ್ಲಿ ಕೋಲ್ಡ್ ಅನ್ನೋದು ಯಾವ ಇದರ ಕ್ಲೈಮೇಟ್, ವಾತಾವರಣವನ್ನು, ವಾತಾವರಣ ಬಿಸಿ ಇದೆಯಾ, ಕೋಲ್ಡ್ ಇದೆಯಾ ಅಂತ ನಾವು ಕೇಳ್ತಾ ಇದ್ದೀವಿ. Is it cold outside? ಇದಕ್ಕೆ ಉತ್ತರ ಉತ್ತರ ಏನಿಲ್ಲ, just very simple. Okay, so ಉತ್ತರನ ನಾವು ಹೇಳಬೇಕಾದ್ರೆ ಇದು ಆ್ಯಕ್ಚುಲಿ ನಿಮಗೆ yes no question, yes no question, ಹೌದಾ ಅಲ್ವಾ, ಇದೆಯಾ ಇಲ್ವಾ ಅಂತ ಇರಬೇಕಾದ್ರೆ ಈ ಪ್ರಶ್ನೆಗೆ ಉತ್ತರ ಏನು? Is it cold outside? Yes. ಒಂದು ವೇಳೆ ಚಳಿ ಇದ್ದರೆ ನೀವೇನು ಹೇಳಬೇಕು? Yes it is, yes it is ಅಂತ ಹೇಳಿದ್ರೆ ಸಾಕು. Is it cold outside? Yes it is ಅಂತ ಹೇಳ್ಬೋದು. ಅಥವಾ yes it is cold outside, yes it is cold outside. ಇದರ ಅರ್ಥ ಏನು? ಫಸ್ಟು ನೀವು ಪ್ರಶ್ನೆಗೆ ಮಾತ್ರ ನಾವು ಪ್ರಶ್ನೆ ನೋಡಿ ಈಸಿಂದ ಸ್ಟಾರ್ಟ್ ಆಗುತ್ತೆ, ಉತ್ತರ ಇಟ್ಟಿಂದ ಸ್ಟಾರ್ಟ್ ಆಗುತ್ತೆ. Is it cold outside? Yes, it's cold outside. Is it cold outside? No, it's not cold outside, it's hot outside. ಇಲ್ಲ, ಹೊರಗಡೆ ಬಿಸಿಲಿದೆ, ಹೊರಗಡೆ ಬಿಸಿ ಇದೆ ಅಂತ ಹೇಳ್ಬೋದು, ರೈಟ್? ಓಕೆ, ಸೊ ಹಾಗೆ ಈಗ ಒಂದೇನೋ ಆಜೆಕ್ಟಿವ್ ಯೂಸ್ ಮಾಡಿದೀವಲ್ವಾ, ಆಜೆಕ್ಟಿವ್ ಇನ್ನು ಯಾವ್ಯಾವ ಥರ ಆಜೆಕ್ಟಿವ್ಸ್ ಯೂಸ್ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, is it possible, is it possible to learn English in a month? Is it possible to learn English in a month? ಒಂದು ತಿಂಗಳಲ್ಲೇ ಇಂಗ್ಲೀಷನ್ನು ಕಲಿಬೋದಾ? ಯಾ, ಇದಕ್ಕೆ ಉತ್ತರ ಏನು? Yes, it is possible, or no, it's not possible to learn English in a month. ಒಂದು ತಿಂಗಳಲ್ಲಿ ಇಂಗ್ಲೀಷ್ ಕಲಿಯೋಕ್ಕೆ ಆಗೋದಿಲ್ಲ, ಸತ್ಯ ಅದು. ಓಕೆ, ಒಂದೇ ತಿಂಗಳಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ. You need time. Right, is it possible? So that works as an adjective. Okay, is it difficult? Is it difficult to solve this problem? ಈ ಪ್ರಾಬ್ಲಮನ್ನು, ಈ ಸಮಸ್ಯೆಯನ್ನು ಬಗೆಹರಿಸುವುದು ಕಷ್ಟನಾ? ಕಷ್ಟ is the adjective. Okay, so adjective use ಮಾಡಿ ನಾವು ಸೆಂಟೆನ್ಸ್ಗಳನ್ನ ಪ್ರಶ್ನೆ, ಎಸ್ಪೆಷಲಿ ಪ್ರಶ್ನೆ, ಉತ್ತರ ಹೇಗಿರುತ್ತೆ? It first ಬರುತ್ತೆ, ಈಸ್ ಆಮೇಲೆ ಬರುತ್ತೆ, ಅಥವಾ ನಾಟ್, ಇದಾದಮೇಲೆ no it is not cold, no it's not cold outside, it's wa I mean it's warm, it's hot ಅಂತ ಹೇಳ್ಬೋದು. Is it possible? Yes, it it is possible. No, it's not possible. Is it difficult? Yes, it is difficult. No, it's not difficult. Is it exciting? Yes, it is exciting. No, it is not exciting. Is it easy? No, that's not easy. Or it's not easy, it's difficult. Okay, but ಬ್ಯಾ basically ನಿಮಗೆ ಪ್ರಶ್ನೆ ಸರಿಯಾದ ರೀತಿಯಲ್ಲಿ ಕೇಳಕ್ಕೆ ಗೊತ್ತಿರಬೇಕು. Is it, is it, is it.
Got it? Okay, so is plus it plus adjective. Next ಯಾವುದು ಅಂತ ನೋಡೋಣ. Okay, there are so many examples, you can go through this. ಎಕ್ಸಾಂಪಲ್ಸನ್ನು ನೀವು ಬೇಕಾದರೆ ಜಸ್ಟ್ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ಆಮೇಲೆ you can go through the examples. Right, okay, yeah. Next ನೋಡಿ, is it plus noun. Is it, is it plus noun. Noun ಅಂದರೆ ಏನು? ನಾಮಪದ. ನಾಮಪದ ಏನು ಬೇಕಾದ್ರೂ ಆಗಿರ್ಬೋದು. ಉದಾಹರಣೆಗೆ use to identify or classify something. ಉದಾಹರಣೆಗೆ ನೋಡಿ, is plus it plus a which is a, ಅಥವಾ an or an or the plus noun. A and the use ಮಾಡಿ, ಅಥವಾ ಪ್ಲಸ್ ನೌನ್, ಒಂದು ನಾಮಪದ, ಒಂದು ಅಂತ ಬರುತ್ತೆ. ಎ ಆ್ಯಂಡ್ the ಅಂದರೆ ಒಂದು ಅಥವಾ ಆ ಅಂತ ಬರುತ್ತೆ. Let's look at the examples. Formula ಏನಿದೆ ಇಲ್ಲಿ? Is it plus noun. Okay, so ನೋಡಿ, is it, is it a a noun, good idea. Okay, so ಇಲ್ಲಿ ನಿಮಗೆ ಎರಡು ಥರ ಇದೆ, ಆಜೆಕ್ಟಿವ್ ಪ್ಲಸ್ ನೌನ್. ಸೊ ಇಲ್ಲಿ ಆಜೆಕ್ಟಿವ್ ಇದೆ, good idea. Good idea is a noun. Good idea ಅನ್ನೋದೇ ಒಂದು noun. Is it a good idea? ಅದೊಂದು ಒಳ್ಳೆಯ ಐಡಿಯಾ ಹೌದಾ? ಅಥವಾ ಇದೊಂದು ಒಳ್ಳೆಯ ಐಡಿಯಾ ಹೌದಾ? ಇದು ಒಳ್ಳೆಯ ಐಡಿಯಾ ನಾ, ಈ ನಾ ಹೌದಾ? Is it a good idea? Okay, is it a good idea? So ಇದು ಈ ಐಡಿಯಾ ಅನ್ನೋದು this is noun. Formula ಏನು? Is it a, is it a, is it a good idea? Yes it is, or yes it is a good idea, no it's not a good idea ಅಂತಲೂ ಹೇಳ್ಬೋದು. Negative or positive. Is it an expensive phone? Is it an expensive phone? ಆ ಫೋನು ದುಬಾರಿನಾ? Is it an, an ಯಾಕೆ ಯೂಸ್ ಮಾಡಿದ್ವಿ? Because ಇಲ್ಲಿ ಇ ಬಂದಿದೆ. ಸೊ ಇ ಬಂದರೆ ನಾವು A E I O U ಇಂದ ಏನಾದರೂ ಸ್ಟಾರ್ಟ್ ಆದರೆ ಅದು ಒಂದಾಗಿದ್ದರೆ, ಸಿಂಗ್ಯುಲರ್ ಆಗಿದ್ದರೆ ಅದನ್ನು ನಾವು ಆ್ಯನ್ ಅಥವಾ ಅನ್ ಅಂತ ಹೇಳ್ತೀವಿ. ಇಲ್ಲದೇ ಇದ್ದರೆ ನಾವು ಎ ಯೂಸ್ ಮಾಡಬೇಕು. A ball, a ball, a cat, a bat, but an umbrella, an empty box, an orange, an egg, an ink bottle. Okay, ನಾವು ಎ ಮತ್ತು ಆ್ಯನ್ ಎಲ್ಲಿ ಬಳಸಬೇಕು ಅಂತ ಅದು. ನಾವು is it the last bus? Is it, see noun, is it the, the use ಮಾಡಿದ್ವಿ according to the rule, I mean the formula, the last bus. Is it the last bus of the day? Is it the last bus of the day? ಈ ಬಸ್ಸು ಇವತ್ತಿನ ಕೊನೆಯ ಬಸ್ಸಾ? ಬಸ್ಸಾ? Okay, is it a real diamond? ನಿಮ್ಗೆ ಯಾರೋ ಡೈಮಂಡ್ ಅಂತ ತಂದು ಕೊಡ್ತಾರೆ, ಆ ನೀವು is it a real diamond? ಇದು ನಿಜವಾಗ್ಲೂ ಡೈಮಂಡ್ ಹೌದಾ? Is it a real diamond? So is it is very important. It is ಎಲ್ಲರಿಗೂ ಗೊತ್ತು. It is is very common. It is is common, but is it ನೀವು ಬಳಸಿದ್ದೀರಾ? ಯಾ. ನಾವು is it a real diamond ಆಯ್ತಲ್ವಾ? Is it a big problem? ಅದೊಂದು ದೊಡ್ಡ ಸಮಸ್ಯೆ ಹೌದಾ? Is it a big problem?
Is it your favourite movie? ಈ ಸಿನಿಮಾ ನಿನ್ನ ಫೇವ್ರೆಟ್ ಮೂವಿನಾ? ಎಷ್ಟು ಸಿಂಪಲ್ ಆಗಿದೆ ನೋಡಿ. ನೀವು ಈ ಥರ ಬಳಸಿದ್ರೆ ನಿಮ್ಮ ಇಂಗ್ಲೀಷ್ ಫ್ಲೂಯೆಂಟ್ ಆಗಿದೆ ಅಂತ, ಆ್ಯಂಡ್ ನಿಮಗೆ ಬೇರೆ ಯಾರಾದರೂ ಈ ಥರ ಕೇಳಿದಾಗಲೂ ನಿಮಗೆ ಅರ್ಥ ಆಗುತ್ತೆ, ಓ ಹೌದು ಇದನ್ನೇ ಕೇಳ್ತಾ ಇದ್ದಾರೆ. ಇಲ್ಲಾಂದರೆ ನೀವು ಬೇರೆಯವ್ರಿಗೂ ಕನ್ಫ್ಯೂಸ್ ಮಾಡ್ತೀರಾ. ತುಂಬ ಜನ ಏನು ಹೇಳ್ತಾರೆ ಅಂದರೆ, it is a good idea, it is a good idea, ಇದು ಒಳ್ಳೆ ಐಡಿಯಾನಾ? No, is it a good idea? It is a good idea ಅಲ್ಲ. It is a good idea ಅಂದರೆ ಅದೊಂದು ಒಳ್ಳೆ ಐಡಿಯಾ, ಹೌದು ಅಂತಲೇ ಅರ್ಥ, ಪ್ರಶ್ನೆ ಅಲ್ಲ. ಏನೋ that doesn't become a question, it's a statement. Okay, ನಾವು ಹಾಗೆ you can go through this ಎಕ್ಸಾಂಪಲ್ಸನ್ನು screenshot ತಗೊಳ್ಳಿ. Okay, yes, let's move on. ಆಮೇಲೆ ನೋಡಿ, is it plus verb I N G form and question. ಏನು ಕರೆಕ್ಟಾಗಿ ಫಾರ್ಮುಲಾ ಬರ್ಕೊಳ್ಳಿ. Is it ಆದಮೇಲೆ ನಾವು ವರ್ಬ್ ಬಳಸಿ ವಿಚ್ ಯಾವುದು ಅದು ನೌನ್ ನೌನ್ ಫಾರ್ಮಲ್ಲಿರುವಂಥ verb which is gerund, gerund ಅಂತ ನಾನು ಹೇಳಿದ್ದೀನಿ. ಓಕೆ, ಲೈಕ್ ಅಥವಾ I N G ಫಾರ್ಮಲ್ಲಿ, ಜೆರಂಡೇ ಆಗಬೇಕಂತಿಲ್ಲ, I N G ಫಾರ್ಮಲ್ಲಿ ಇರುವಂಥ ವರ್ಬ್. ಇಲ್ಲಿ ನೋಡಿ, is it plus verb I N G form. Is it raining outside? Is it raining outside? ಹೊರಗಡೆ ಮಳೆ ಆಗ್ತಾ ಇದೆಯಾ? Is it working? So ಇದು ಕಾಮನ್ ಆಗಿ ಎಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಬಳಸ್ತೀವಿ. Is it raining outside? Is he coming today? ಅಥವಾ ಈಸ್ ಬದಲು ನಾವು ಆರ್ನು ಬಳಸ್ತೀವಿ, ಬಟ್ is ಬಗ್ಗೆ ಮಾತಾಡ್ತಿದ್ದೀವಲ್ಲ. Is it working properly? Is it working properly? ಅದು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? Is it raining outside? ಹೊರಗಡೆ ಮಳೆ ಆಗ್ತಾ ಇದೆಯಾ? Is it getting late? Is it getting late? Late ಆಗ್ತಾ ಇದೆಯಾ? Is it getting late? So getting late, so get ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಅದು ಇಂಗ್ಲೀಷಲ್ಲಿ ಹಾಗೆ ಇರೋದು. ಗೆಟ್ ಲೇಟ್ ಅಂದರೆ ಲೇಟ್ ಆಗು, become late sometimes. Okay, is it getting late? Late ಆಗ್ತಾ ಇದೆಯಾ? Is it making a noise? ಅದೇನಾದರೂ ಶಬ್ದ ಮಾಡ್ತಾ ಇದೆಯಾ? Is it running smoothly? ಅದು ಸ್ಮೂತಾಗಿ ಓಡ್ತಾ ಇದೆಯಾ ಮೆಷೀನ್ಸ್ ಅಥವಾ ಏನಾದ್ರು computer? Is it feeling cold in here? ಇಲ್ಲಿ ತುಂಬ ಚಳಿ ಫೀಲ್ ಆಗ್ತಾ ಇದೆಯಾ? Is it improving over time? ಕಾಲ ಕಾಲಕ್ರಮೇಣ ಇಂಪ್ರೂವ್ ಆಗ್ತಾ ಇದೆಯಾ? ಈ ಥರದ್ದು. So these things are very simple and very very important. Okay, so ಇದು ಬಹಳ ಮುಖ್ಯನೂ ಹೌದು. ಹಾಗೆ ಸೊ ಇದ್ರ ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, just for the examples. Next, is it press plus prepositional phrase. Preposition ಅಂತ ನಾನು ಹೇಳಿದೆ ಏನು? In, on, at, upon, under, beneath, beside, ಇವೆಲ್ಲ ವ್ಯಕ್ತಿ, ವಸ್ತು, ವಿಷಯ ಇರುವಂತಹ ಸ್ಥಳ. ಓಕೆ, ಸೊ ಫಾರ್ಮುಲಾ ಏನು? Is plus it plus preposition plus place plus time or time, place or time. Let's see examples ನೋಡಿ. Is it in the drawer? Is it in the drawer? Drawer, drawer, drawer ಅಥವಾ ಡ್ರಾಯರ್ ಅಂತಲೂ ಹೇಳ್ತಾರೆ ತುಂಬ ಜನ. That's wrong, you can say drawer. Okay, is it in the drawer? Drawer ಒಳಗಿದೆಯಾ ಅದು?
Is it on the table? Table ಮೇಲಿದೆಯಾ? Is it before five P M? ಐದು ಗಂಟೆಗಿಂತ ಮುಂಚೆನಾ ಅದು? Is it under the bed? ಅದು ಕೆಳಗಡೆ ಬೆಡ್ ಮ ಹಾಸಿಗೆ ಕೆಳಗಡೆ ಇದೆಯಾ? Is it behind the door? ಡೋರ್ನ ಹಿಂಬದಿ ಇದೆಯಾ? ಬಾಗಿಲ ಹಿಂಬದಿ ಇದೆಯಾ? Is it next to the window? ಕಿಟಕಿ ಪಕ್ಕದಲ್ಲೇ ಇದೆಯಾ? ಎಷ್ಟು ಸಿಂಪಲ್ ನೋಡಿ. ಬಟ್ ಇದೇ ಥರನೇ ಯೂಸ್ ಮಾಡಬೇಕು ನೀವು, ಇಲ್ಲ ಅಂದರೆ ನಿಮ್ಮ ಇಂಗ್ಲೀಷ್ ಫ್ಲೂಯೆಂಟ್ ಆಗೋದಿಲ್ಲ. Okay okay you can take the screenshot of this one as well. Okay, next ನೋಡೋಣ negative. Negative form of is it. Negative ಏನಾಗುತ್ತೆ? ನೆಗೆಟಿವ್ ಅಂದರೆ ಏನು? ನಾಟ್ ಅಂತ ಬಳಸಬೇಕು, ರೈಟ್? Not. So ಎಲ್ಲಿ ನಾಟ್ ಅಂತ ಬಳಸೋದು ನೋಡಿ. ಅದ್ರ ಫಾರ್ಮುಲಾ ಏನು? Is plus it plus not plus ಮತ್ತೆ ಫಸ್ಟ್ ಫಾರ್ಮುಲಾ ಏನು? Adjective, noun, verb, preposition. Okay, examples ಯಾವುದು? Not is it ಆದಮೇಲೆ ನಾಟ್ ಹಾಕಬೇಕು, is it ಆದಮೇಲೆ ನಾಟ್ ಹಾಕಬೇಕು, ಮಧ್ಯದಲ್ಲಿ ಹಾಕಂಗಿಲ್ಲ, ಫಸ್ಟಿಗೆ ಹಾಕಂಗಿಲ್ಲ. Is it ಆದಮೇಲೆ not. Is it not raining? ಮಳೆ ಬರ್ತಾ ಇಲ್ವಾ? Is it not important to study? ಓದೋದು ತುಂಬ ಮುಖ್ಯ ಅಲ್ವಾ? ಅಲ್ವಾ ಇಲ್ವಾ? Is it not a holiday today? ಇವತ್ತು ಹಾಲಿಡೇ ಅಲ್ವಾ? ಇವತ್ತು ರಜೆ ಅಲ್ವಾ? Is it not working? ಅದು ಕೆಲಸ ಮಾಡ್ತಾ ಇಲ್ವಾ? ಇಲ್ಲಿ ನಾಟ್ ತೆಗೆದ್ರೆ ಏನಾಗುತ್ತೆ? Is it working? ಕೆಲಸ ಮಾಡ್ತಾ ಇದೆಯಾ? Is it not working? ಕೆಲಸ ಮಾಡ್ತಾ ಇಲ್ವಾ? Is it not a holiday? ಇವತ್ತು ರಜೆ ಅಲ್ವಾ? Is it a holiday today? ಇವತ್ತು ರಜೆ ಹೌದಾ? Is it important to study? ಓದೋದು ತುಂಬ ಮುಖ್ಯನಾ? Is it not important to study? ಓದೋದು ತುಂಬ ಮುಖ್ಯ ಅಲ್ವಾ? Okay, so it's very simple. Now you can also contract. So contract ಅಂದರೆ is it not ಅನ್ನೋದನ್ನು ನಾವು ಇಸಂಟ್ it, isn't ಅಂತ ಕಂಟ್ರಾಕ್ಟ್ ಮಾಡ್ಬೋದು, ಮೊಟಕುಗೊಳಿಸ್ಬೋದು, ಚಿಕ್ಕದು ಮಾಡೋದು. ಎಕ್ಸಾಂಪಲ್ಸ್ ನೋಡಿ. Examples with isn't it. Okay, so isn't it too late to go out? Isn't it too late to go out? ಇವಾಗ ಹೊರಗಡೆ ಹೋಗೋಣ ಅಂತಿದ್ದೀವಿ, ಸ್ವಲ್ಪ ಜಾಸ್ತಿ ಹೊತ್ತು, ತುಂಬ ಹೊತ್ತಾಗಿಲ್ವಾ ಹೊರಗಡೆ ಹೋಗಲಿಕ್ಕೆ? ಹೊರಗಡೆ ಹೋಗಲು ಹೊತ್ತು ಜಾಸ್ತಿ ಆಗಲಿಲ್ವಾ? ಹೊರಗಡೆ ಹೋಗೋಕ್ಕೆ ಟೈಮ್ ಜಾಸ್ತಿ ಆಗಿಲ್ವಾ? ಈ ಟೈಮಲ್ಲಿ ಯಾರಾದರೂ ಹೊರಗಡೆ ಹೋಗ್ತಾರಾ? Isn't it too late? Isn't it too late to go out? Isn't it? ಈಗ ಇಲ್ಲಿ ನಾವು is it is it too late to go out? ಹೊರಗಡೆ ಹೋಗಲಿಕ್ಕೆ ಇದು ಲೇಟ್ ಆಯಿತಾ? ಆಯಿತಾ? ಲೇಟ್ ಆಗಲಿಲ್ವಾ? ತುಂಬ ಲೇಟ್ ಆಗಲಿಲ್ವಾ? ಇಸಂಟ್ it ಆಯಿತಾ? Is it ಆಗಲಿಲ್ವಾ? Isn't it? Isn't it a beautiful day? So ಇವತ್ತು ಸುಂದರವಾದ ದಿನ ಹೌದೋ ಅಲ್ವೋ? ಇಸಂಟ್ it ಅಲ್ವಾ? ಇವತ್ತು ಸುಂದರವಾದ ದಿನ ಅಲ್ವಾ? ಅಥವಾ ಇದ್ರದ್ದು ಆಪೋಸಿಟ್ ಏನು? Is it a beautiful day today? ಇವತ್ತು ಸುಂದರವಾದ ದಿನ ಹೌದಾ? Isn't it dangerous to go alone? Isn't it dangerous to go alone? ಒಬ್ಬರೇ ಹೋಗೋದು ಅಪಾಯಕಾರಿ ಹೌದು, ಅಪಾಯಕಾರಿ ಅಲ್ವಾ? ಅಲ್ವಾ? ಅಲ್ವಾ ಇಸಂಟ್ it? ಹೌದಾ? Is it? Isn't it your favourite song?
ಆ ಹಾಡು ನಿಂದು ಫೇವ್ರೆಟ್ ಸಾಂಗ್ ಅಲ್ವಾ? ಆ ಹಾಡು ನಿಂದು ಫೇವ್ರೆಟ್ ಸಾಂಗ್ ಅಲ್ವಾ? Isn't it your favourite song? Is it your favourite song? ಆ ಹಾಡು ನಿಂದು ಫೇವ್ರೆಟ್ ಸಾಂಗ್ ಹೌದಾ? Isn't it your favourite song? ಆ ಹಾಡು ನಿನ್ನ ಫೇವ್ರೆಟ್ ಸಾಂಗ್ ಅಲ್ವಾ? ಸೊ ವೆರಿ ವೆರಿ ಬೇಸಿಕ್ ಇದು. ಇದನ್ನು ಸರಿಯಾಗಿ ಬಳಸದೇ ಇದ್ದರೆ ನಿಮ್ಮ ಇಂಗ್ಲೀಷ್ ಫ್ಲೂಯೆಂಟ್ ಆಗಲಿಕ್ಕೆ ಚಾನ್ಸೇ ಇಲ್ಲ. Got it? Okay. So summary formula ನೋಡ್ಕೊಳ್ಳಿ. Is it plus adjective, is it plus noun, is it plus verb. Verb ನಿಮಗೆ I N G ಫಾರ್ಮಲ್ಲಿ ಇರಬೇಕು. Is it plus prepositional phrase and negative form. Negative ಫಾರ್ಮಲ್ಲಿ ಏನು? Is it not or isn't it? Okay, so you can take a screenshot of this. Okay, this is the main formula. Okay, summary. All right, ಗೊತ್ತಾಯ್ತಲ್ವಾ? Okay ಸ್ನೇಹಿತರೆ, I think you like this video. I hope you enjoy this video. ಇದೇ ಥರ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಅಗೇನ್, ಯಾವ ಟಾಪಿಕ್ ಬಗ್ಗೆ ನಾನು ಇಂಗ್ಲೀಷ್ನಲ್ಲಿ ನಿಮಗೆ ಟೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಡೀಟೇಲಾಗಿ ಒಂದು ಇದನ್ನು ಹಾಕ್ರಿ, ಪಾಯಿಂಟ್ ವೈಸ್ ಪಾಯಿಂಟ್ ಹಾಕ್ರಿ. I'll make videos on that. Okay, all right. See you in the next video. Until then, keep watching my videos. Bye bye. Take care. This is Anil Kumar signing off.